ಉದ್ಘಾಟಿಸಬೇಕಾಗಿ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳ್ ಮಾಜಿ ಶಾಸಕರು ಜೇವರ್ಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ. ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಎಂಬ ಬಸವಣ್ಣನವರ ವಚನದಂತೆ ಅಜ್ಞಾನ, ತಮಂದತೆ ಹಾಗೂ ಅಸತ್ಯವನ್ನು ಹೊಡೆದೋಡಿಸಿ ಜ್ಞಾನ, ಜ್ಯೋತಿ ಹಾಗೂ ಸತ್ಯದ ಪ್ರಕಾಶಮಾನವಾಗಿ ಬೆಳಗುವ ಎಂಬ ಸಂದೇಶವನ್ನು ಹೊತ್ತಿರ್ತಕ್ಕಂಥ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ನಮ್ಮ ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಗೌಡ ಪಾಟೀಲ್ ನರ್ಗೋಳ್ ಅವರಿಗೂ, ಇನ್ನಿತರ ಎಲ್ಲ ರಾಜಕೀಯ ಮುಖಂಡರಿಗೂ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಅಭಿನಂದಿಸೋಣ. ಮಹಾಧರ್ಮ ಸಭೆಯ ಸಂವಹಿಸತಕ್ಕಂಥ ಪರಮ ಪೂಜ್ಯ ಶ್ರೀ ಸಿದ್ಧ ಕಬೀರ ಮಹಾಸ್ವಾಮಿಗಳು ಚಿಗರಹಳ್ಳಿ ಪರಮ ಪೂಜ್ಯರಿಗೂ ಕೂಡ ಪೂಜ್ಯ ಶ್ರೀ ಸಿದ್ಧ ಕಬೀರ ಮಹಾಸ್ವಾಮಿಗಳು ಚಿಗರಹಳ್ಳಿ ಪರಮ ಪೂಜ್ಯರನ್ನ ಕೂಡ ಹೃದಯ ಸ್ಪರ್ಶಿ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನು ಕೂಡ ಸರ್ವ ಗೌರವವನ್ನ ಸಲ್ಲಿಸೋಣ. ಅದೇ ರೀತಿಯಾಗಿ ಇಂದಿನ ಮಹಾಧರ್ಮ ಸಭೆಗೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳ್ ಮಾಜಿ ಶಾಸಕರು ಜೇವರ್ಗಿ ಇರ್ತಕ್ಕಂಥ ಆತ್ಮೀಯ ಇರ್ತಕ್ಕಂಥ ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳ್ ಅವರಿಗೂ ಕೂಡ ಅಣಜಿಗೆಯ ಪರಮ ಪೂಜ್ಯರಿಂದ ಹೃದಯ ಸ್ಪರ್ಶಿ ಸನ್ಮಾನ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಮಹನೀಯರನ್ನ ಅಭಿನಂದಿಸೋಣ. ಅದೇ ರೀತಿಯಾಗಿ ಇಂದಿನ ಮಹಾಧರ್ಮ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಗೊಲ್ಲಪ್ಪಗೌಡ ಪಾಟೀಲ್ ಮಾಗಣಗೇರಿ ಜೆಡಿಎಸ್ ಮುಖಾಂತರ ಮಹನೀಯರನ್ನ ಅಭಿನಂದಿಸೋಣ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶ್ ಕುಲಕರ್ಣಿ ವಕೀಲರು ಜೆ ಜೇವರ್ಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರೇವಣಸಿದ್ದಪ್ಪ ಸಂಕಾಲಿ ಸರ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕಾಗಿ ನಾನು ಅವರಲ್ಲಿ ಕೋರ್ತೇನೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಮಹದೇವಪ್ಪ ದೇಸಾಯಿ ಕೊಡ್ಚಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಜೆಡಿಎಸ್ ಮುಖಂಡರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳ್ ಮಾಜಿ ಇರ್ತಕ್ಕಂಥ ನಮ್ಮ ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರ್ಗೋಳ್ ಅವರು ನಮ್ಮ ಈ ಒಂದು ಅಣಜಿಗಿಯ ಪರಮ ಪೂಜ್ಯ ಸತ್ಯಾನಂದ ಮುತ್ಯಾರವರನ್ನ ಹೃದಯ ಸ್ಪರ್ಶಿ ಅಭಿನಂದಿಸ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮವನ್ನ ಅಭಿನಂದಿಸೋಣ.
ಧಾರ್ಮಿಕ ನಮ್ಮ ಜೇವರ್ಗಿ ತಾಲೂಕಿನ ಮಾಗಣಗೇರಿಯ ಧಾರ್ಮಿಕ ಪುಣ್ಯ ಮನೆತನದ ಹಿರಿಯರಲ್ಲೋರ್ವರಾದ ಶ್ರೀ ಗೊಲ್ಲಾಳಪ್ಪ ಗೌಡ್ರು ಈ ಧರ್ಮಸಭೆಯ
ಸನ್ಮಾನ್ಯ ಶ್ರೀ ರೇವಣಸಿದ್ದಪ್ಪ ಸಂಕಾಲಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅವರು ಅಣಜಿಗಿಯ ಪರಮ ಪೂಜ್ಯರನ್ನ ಮತ್ತು ಪುರಾಣಿಕರನ್ನ ಸನ್ಮಾನಿಸಲಿದ್ದಾರೆ. ದಯಮಾಡಿ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ರೇವಣಸಿದ್ದಪ್ಪ ಸಂಕಾಲಿ ಅವರು ಅಣಜಿಗಿಯ ಪರಮ ಪೂಜ್ಯರನ್ನ ಮತ್ತು ಪುರಾಣಿಕರನ್ನ ಸನ್ಮಾನಿಸಲಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಪೂಜ್ಯರನ್ನ ಮತ್ತು ಸನ್ಮಾನಿತರನ್ನ ಅವರನ್ನ ಅಭಿನಂದಿಸೋಣ. ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಮಾಜಿ ಶಾಸಕರು ಜೇವರ್ಗಿ, ಈ ಒಂದು ಮಹಾಧರ್ಮ ಸಭೆಯನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ನಾನು ಮಹನೀಯರಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ.
ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಮಂದಿರದ ಸೇವೆಯೆಂದು ಪೂಜೆಯನ್ನು ಬೆಳಗಿತೋ. ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತೋ, ಜ್ಯೋತಿ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ವೀರಶೈವ ತತ್ವ ಭೂರಿ ಭಕ್ತರೋಳು ಬೆಳಗಿತೋ. ಸಾರವೇದ ಶಾಸ್ತ್ರ ಸುಗಮ ದಾರಿ ತೋರಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಗುರು ವಿರಕ್ತರೊಂದೇ ಎಂಬ ಸಮತೆ ಸಾರಿತೋ ಜ್ಯೋತಿ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ. ಹರ ಓಂ ವಿಶ್ವನಾಮರೂಪಾಭ್ಯಂ ಯಾದೇಹಿ ಸರ್ವಮಂಗಳ ತ್ರಯಸಂಸ್ಮರಣಾರ್ಥಂ ಸಾಂದ್ರೋದಂ ಜಯಮಂಗಲಂ ಜಯ ನಮಃ ಪಾರ್ವದೇವ ಶಿವಾಯ ಮಹಾದೇವ. ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಸದ್ಗುರು ಪರಮಾನಂದೇಶ್ವರ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಹನುಮಂತರಾಯ ಮುತ್ಯ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಸತ್ಯಪತ್ಯ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಶಿವಾನಂದ ಶಿವಯೋಗೀಶ್ವರ ಮಹಾರಾಜ್ ಕಿ ಜಯ. ಸಾಂಬದೇ ನಮಃ ಪಾರ್ವದೇವ ಶಿವಾಯ ಮಹಾದೇವ ದೇವ ದೇವ.
ಎಲ್ಲ ದೈವ ಇದ್ದೋರವರು ನಿನ್ನೆಂತೂ ಬತ್ತಿ ಆಗ್ಯಾವ ಹಂಗಾರೆ ಕೂಡ್ರಿ.
ಜಗದ್ಗುರು ರೇವಣಸಿದ್ದೇಶ್ವರರ ಸನ್ನಿಧಾನದಲ್ಲಿ
ಭಕ್ತಿಪೂರ್ವಕ ಚಪ್ಪಾಳೆಯನ್ನು ಭಕ್ತಿಪೂರ್ವಕದ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಕಾರ್ಯಕ್ರಮ.
ಇಪ್ಪತ್ತೈದು ದಿನಗಳ ಪರ್ಯಂತರವಾಗಿ ನಮ್ಮೆಲ್ಲರಿಗೂ ಮಹಾತ್ಮ ಪರಮಾನಂದೇಶ್ವರರ ಜೀವನ ಬೋಧನೆ ವೃತ್ತಾಂತ ಅವರ ಸಂಗೀತ ವಾದ್ಯಗಳ ನಾದ ಕಂಗೆಟ್ಟ ಮನಸ್ಸಿಗೆ ನಿನಾದ ಎಂಬಂತೆ ಸಂಗೀತದ ಪ್ರತಿಯೊಂದು ಜೀವಿಗೂ ಆನಂದ ನೀಡುತ್ತದೆ. ಇಪ್ಪತ್ತೈದು ದಿನಗಳ ಪರ್ಯಂತರ ಜಾನಪದ ಗೀತೆ, ಭಕ್ತಿಗೀತೆ ಮತ್ತು ಭಾವಗೀತೆಗಳ ಮುಖ ನಮ್ಮೆಲ್ಲರಿಗೂ ಸಂಗೀತದ ರಸದೌತಣವನ್ನು ಉಣಬಡಿಸಿರುವಂತ ಗಾನ ಕೋಗಿಲೆ, ಸಂಗೀತ ಸಾಮ್ರಾಟ, ಯುವ ಗಾಯಕರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಶರಣಕುಮಾರ್ ಯಾಳಗಿ ಅವರಿಗೂ ಕೂಡ ಹೃದಯ ಸ್ಪರ್ಶಿ ಸನ್ಮಾನ. ಇನ್ನೋರ್ವ ಯುವ ಸಂಗೀತ ಕಲಾವಿದರು ಆತ್ಮೀಯರಾಗಿರ್ತಕ್ಕಂಥ ತಬಲಾ ವಾದಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಕಟ್ಟಿಸಂಗಾವಿ ಅವರನ್ನ ಕೂಡ ಹೃದಯ ಸ್ಪರ್ಶಿ ಸನ್ಮಾನ. ಜೋರಾದ ಚಪ್ಪಾಳೆಯ ಮುಖಾಂತರ ಆ ಸಂಗೀತ ಕಲಾವಿದರನ್ನ ಅಭಿನಂದಿಸೋಣ. ಅದ್ರ ಜೊತೆಗೆ ಬಸವಣ್ಣನ ರೂಪದಲ್ಲಿ, ನಂದಿಯ ರೂಪದಲ್ಲಿ ಮಹಾತ್ಮ ಪರಮಾನಂದೇಶ್ವರರ ಪುರಾಣ ಪ್ರವಚನದಲ್ಲಿ ನಂದಿಯ ರೂಪದಲ್ಲಿ ಪುರಾಣ ಸೇವೆಯನ್ನ ಗೈದಿರ್ತಕ್ಕಂಥ, ತಮ್ಮ ಸೇವೆಯನ್ನ ಗೈದಿರ್ತಕ್ಕಂಥ ಶ್ರೀ ರೇವಣಸಿದ್ದಗೌಡ ಮಾಲಿ ಪಾಟೀಲ್ ಸಾಕಿನ್ ಅಣಜಗಿ ಅವರಿಗೂ ಕೂಡ ಹೃದಯ ಸ್ಪರ್ಶಿ ಸನ್ಮಾನ. ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಅಭಿನಂದಿಸೋಣ. ಕಟೆದ ಕಲ್ಲು ಲಿಂಗವೆನಿಸಿತು, ಕಟೆಯದ ಕಲ್ಲು ಕಲ್ಲೆನಿಸಿತು. ಪೂಜಿಸಿದ ಮಾನವ ಭಕ್ತನೆನಿಸಿದ, ಪೂಜಿಸದ ಮಾನವ ಮಾನವನೆನಿಸಿದ. ಕಲ್ಲಾದರೇನು ಭಕ್ತಿಯ ಫಲವಾಯಿತು, ಮಾನವನಾದರೇನು ಭಕ್ತಿಯ ಕರುಣಿಕಾದ. ಕಲ್ಲು ಲಿಂಗವಲ್ಲ, ಲಿಂಗವು ಕಲ್ಲಲ್ಲ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಅಣಜಗಿ ಗ್ರಾಮದ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರರ ಜಾತ್ರಾ ಮಹೋತ್ಸವ ಲಕ್ಷ ದೀಪೋತ್ಸವದ ಅಂಗವಾಗಿ ಇಂದು ಹಮ್ಮಿಕೊಂಡಿರ್ತಕ್ಕಂಥ ಮಹಾತ್ಮ ಶ್ರೀ ಪರಮಾನಂದೇಶ್ವರರ ಮಹಾಪುರಾಣದ ಮಹಾಮಂಗಲ ಹಾಗೂ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಹಾನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ವಿರಕ್ತ ಮಠ ಸೊನ್ನದ ಪರಮ ಪೂಜ್ಯರನ್ನ ಜೋರಾದ ಚಪ್ಪಾಳೆ ಮುಖಾಂತರ ಪೂಜ್ಯರನ್ನ ಸ್ವಾಗತಿಸೋಣ. ಅದೇ ರೀತಿಯಾಗಿ ಈ ಒಂದು ಮಹಾಧರ್ಮ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಕೆಂಚ ಋಷಭೇಂದ್ರ ಶಿವಾಚಾರ್ಯರು ಸಂಸ್ಥಾನ ಮಠ ಆಲೂರಿನ ಪರಮ ಪೂಜ್ಯರನ್ನು ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಪೂಜ್ಯರಿಗೂ ಕೂಡ ಗೌರವ ಸಮರ್ಪಣೆ ಅಣಜಿಗೆಯ ಪರಮ ಪೂಜ್ಯರಿಂದ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್ ಮಹನೀಯರನ್ನ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೊಲ್ಲಪ್ಪಗೌಡ ಪಾಟೀಲ್ ಮಾಗಣಿಗೇರಿ ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರನ್ನ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ರಮೇಶ್ ಕುಲಕರ್ಣಿ ವಕೀಲರು, ಜೇವರ್ಗಿ ಜೆಡಿಎಸ್ ಪಕ್ಷದ ಮುಖಂಡರು, ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ಶ್ರೀ ಮಹಾದೇವಪ್ಪ ದೇಸಾಯಿ ಕೊಳಚಿ, ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು, ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತೇನೆ. ಇಂದಿನ ಮಹಾಧರ್ಮ ಸಭೆಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರನ್ನ, ಎಲ್ಲ ರಾಜಕೀಯ ಮುಖಂಡರನ್ನ, ಸಮಸ್ತ ಭಕ್ತ ಸಮೂಹವನ್ನ, ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ.